Hi, very good morning. Rashmivinuthaa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲರಿಗೂ ಗೊತ್ತು ನಾನು ಯಾವಾಗಲೂ onlineshopping ಮಾಡ್ತಾ ಇದ್ದೀನಿ ಅಂತ. ಇವತ್ತು ಕೂಡ onlineshopping ಮಾಡಿದ್ದೀನಿ. ಏನಕ್ಕೆ ಅಂತ ಅಂದರೆ, ನಾನು ನಿಮಗೆ ಗೊತ್ತಿರೋ ಥರ ಒಂದು ವೈರಲ್ ಆಗಿತ್ತು ನನ್ನ ವೀಡಿಯೋ. ನಾನು ಮನೆ ಹುಡುಕ್ತಾ ಇದ್ದೆ ಅಲ್ವಾ ನಾಗರಬಾವಿಲಿ, ಮನೆ ಕೂಡ ಸಿಕ್ಕಿದೆ. ಮನೆ ಸಿಕ್ಕಾದ್ಮೇಲೆ ಮನೆಗೆ ಕೆಲವು ಐಟಮ್ಸ್ಗಳೆಲ್ಲ ಬೇಕಲ್ಲ, ಅದನ್ನ ಯಾವ್ಯಾವ ಥರ ಶಾಪಿಂಗ್ ಮಾಡಿದ್ದೀನಿ ಅಂದ್ಬಿಟ್ಟು ನಿಮಗೆ ನಾನು ತೋರಿಸ್ತೀನಿ ನೋಡಿ. ಎಲ್ಲರೂ ಚಿಕ್ಕ ಶಾಪಿಂಗ್ ಮಾಡ್ತಾರೆ, ದೊಡ್ಡ ಶಾಪಿಂಗ್ ಮಾಡ್ತಾರೆ. ನಾನು ಅಷ್ಟಷ್ಟು ಉದ್ದ ಶಾಪಿಂಗ್ ಮಾಡಿಬಿಟ್ಟಿದ್ದೀನಿ. ಅದು ಏನಂತ ಅಂದ್ಬಿಟ್ಟು ನೀವು ಗೆಸ್ ಮಾಡ್ತೀರಾ? ಯಾರಾದರೂ ಗೆಸ್ ಮಾಡಿ ನೋಡೋಣ. ನನ್ನ ಅಷ್ಟು ಉದ್ದ ಇದೆಯಾ? ಹಾಂ, ನನಗಿಂತ ಒಂಚೂರು. ಹಾಂ ಹಾಂ ಇದೇ ನಾನು ಶಾಪಿಂಗ್ ಮಾಡಿರೋದು. ಇಷ್ಟೆಷ್ಟು ಉದ್ದ ಬಂದಿದೆ, ನಾನು ಎತ್ತಕ್ಕೂ ಆಗ್ತಾ ಇರಲಿಲ್ಲ ನನ್ನ ಕೈ ಕೊಟ್ಟಿದ್ರೆ. ಇದನ್ನ ಹೆಂಗಪ್ಪ ಕಳಿಯೋದು ಇವಾಗ? ಹ್ಞೂ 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 ನಾ ಶಾಪಿಂಗ್ ಮಾಡಿರೋದೇನೋ ಆಯಿತು, ಇದು ನಮ್ಮ ಮನೇಲಿಗೆ ಫಿಟ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಬೇಕು. ವೆಯ್ಟ್ ಮಾಡಿ. ಸೊ ಈಗ ನಾನು ಇದನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಅನ್ಬಾಕ್ಸ್ ಮಾಡಬೇಕಾದ್ರೆ ನಾನು ನೋಡಬೇಕು ಒಳಗಡೆ ಏನು ಬಂದಿದೆ ಅಂತ. ನಾನು ಏನು ಶಾಪಿಂಗ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು, ಬಟ್ ಆದರೆ ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೆ ನಾನು ನಿಮ್ಗೆ ಹೇಳಲ್ಲ ಹೇಳಲ್ಲ ಹೇಳಿದ್ರೆ ನಿಮಗೆ ಸರ್ಪ್ರೈಸ್ ಹೊರಟೋಗ್ಬಿಡುತ್ತೆ. ಗೆಸ್ ಮಾಡಿ ನೀವೇನೆ, ಕಮೆಂಟ್ ಹಾಕಿ. ನಾನು ಈ ಥರ ಶಾಪಿಂಗ್ ಮಾಡಿದ್ದೀನಿ ಅಂತ ನೋಡ್ಬಿಟ್ರೆ ನೀವು ಹುಚ್ಚರಾಗ್ಬಿಡ್ತೀರ. ನಾನು ಸ್ವಲ್ಪ ತಿಕ್ಲು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಈ ಥರ ತಿಕ್ಲು ಯಾರ್ಯಾರಿಗಿದೆಯೋ ಗೊತ್ತಿಲ್ಲ. ಅದೇನೋ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೆ ಜುಟ್ಟಿಗೆ ಮಲ್ಲಿಗೆ ಹೋಗ್ಬೇಕು ಅಂತಾರಲ್ಲ, ಆ ಥರ ಜೈಮಾನದಲ್ಲಿರೋಳು ನಾನು ಅಲ್ವಾ. ಹೊಟ್ಟೆಗೆ ಇಟ್ಟಿಲ್ದೆ ಹೋದ್ರೂ ಪರವಾಗಿಲ್ಲ, ಜುಟ್ಟಿಗೆ ಮಾತ್ರ ಮಲ್ಲಿಗೆ ಹೂವು ಬೇಕೇ ಬೇಕು ನನಗೆ. So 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 it's going to be ready. ನಾನು ಏನು ನೋಡಿದೆ ಅದೇ ಬಂದಿದೆ ಅನಿಸ್ತಾ ಇದೆ. ಹ್ಞೂ ಹ್ಞೂ ಬಟ್ ಬಂದಿರೋದೇನೋ ಬಂದಿದೆ, ಬಟ್ ಆದರೆ ನಮ್ಮ ಮನೆಗೆ ಫಿಟ್ ಆಗ್ತದ ಅಂತ ಅದು ಅದು ಬೇಕಾಗಿರೋದು. ಅಯ್ಯೋ దేవుడా, ಇದನ್ನ ನೀವು ನೋಡಿದ್ರೆ ಹಾಸ್ಪಿಟಲ್ ಚೇರ್ ಅನ್ಕೊಂತೀರಲ್ಲ.
ಟನ್ ಟಡಾನ್, ಟನ್ ಟಡಾನ್. ಆ. ಇರಿ. ಆ. ಟನ್ ಟಡಾನ್. ಓ ಮೈ ಗಾಡ್, ಏನಂತ ಆದರೂ ಗೊತ್ತಾಯ್ತಾ ಯಾರಿಗಾದ್ರೂ? ಇದೇನಿದು ಹೊರ್ದೋಗಿದೆಯಾ? ಇದು ಪ್ಯಾಕ್ ಆಗಿರೋದೇ ಹಿಂಗೇನಾ? ಇದು ಹೆಂಗೆ ಓಪನ್ ಮಾಡೋದು ಅಂತಲೂ ಗೊತ್ತಿಲ್ಲ ನನಗೆ. ಹ್ಞೂ okay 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 okay. ಹ್ಞೂ ಇದು ಓಕೆ. ಇದನ್ನ ಹೆಂಗೆ ಕಳಿಸೋದು? ಯಾರಾದರೂ ಗೆಸ್ ಮಾಡಿದ್ರಾ ಏನಂತ? ಬೇರೆ ಇದೆ ಇಲ್ಲಿ. ಇಯರ್ಫೋನ್. ಹ್ಮ್ ಹ್ಮ್ ಇದು ಯಾರು ಗೆಸ್ ಮಾಡಿರಲ್ಲ ಅಂತ ಗೊತ್ತಾಯ್ತು ನನಗೆ, ಬಟ್ ನಾನೇ ಹೇಳ್ತೀನಿ. ಇದೇ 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 ಟಬ್ಬು ಟಬ್ಬು bathtub. ಬನ್ನಿ, ನಾನು ತೋರಿಸ್ತೀನಿ bathtub ಇದೆ ಅಂತ ತೋರಿಸ್ತೀನಿ ಬನ್ನಿ. ಇದೇ bathtub. Manual ಕೊಟ್ಟಿದ್ದಾರೆ, ಹೆಂಗೆ ಹೆಂಗೆ ಅಂತ ಗೊತ್ತಾಗಿಲ್ಲ. ಇಲ್ಲ, ಅಮೆಜಾನ್ನಲ್ಲಿ ಬೈ ಮಾಡಿರೋದ್ರಿಂದ ಸೇಮ್ ಇದನ್ನ ಓಪನ್ ಮಾಡಿ ಹಾಕಿದ್ದೀನಿ. ಇದು ಇದನ್ನೇನೇನು ಹೆಂಗೆ ಹೆಂಗೆ ಏನು ಮಾಡಬೇಕು? ಸೊ ಇದು ಓಕೆ, ಇದಾಯಿತು. ಇದು ಎತ್ತದ, ಇದೆಲ್ಲಿಡಬೇಕಪ್ಪ? ಇದು ನೀರು ಆಚೆ ಹೋಗುತ್ತಲ್ಲ ಅಥವಾ? ಓಕೆ, ಇಲ್ಲಿ ನೀರು ಸ್ಟಾರ್ ಇದೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನಂಬರ್ಸ್ ಎಲ್ಲ ಬರ್ತಾಯಿದೆ, ಯಾವ ಟೈಮಿಂಗ್ಸು ಹೇಗೆ ಏನು ಅಂತ ಅಂದ್ಬಿಟ್ಟು. ಇದು ನೀರು ಆಚೆ ಹೋಗಬೇಕು ಅಂದರೆ ಈ ಥರ ಮಾಡಿಡ್ಬೇಕನ್ಸುತ್ತೆ. ಓಕೆ, ನನಗೆ ನನ್ನ ನನ್ನ ವೆಯ್ಟ್ ತಡೆಯುತ್ತಾ ಇದು? ತಡೆದಿಲ್ಲ ಅಂದರೆ ಗೊತ್ತಲ್ಲ, ಅಯ್ಯೋ ಅಳ್ಳಾಡ್ತಾ ಇದೆಯಾ ಹಿಂಗೆ ಹಿಂಗಂದ್ರೆ ಅಳ್ಳಾಡುತ್ತೆ ಅಂದರೆ ವೆಯ್ಟ್ ತಡೆಯುತ್ತೋ ಏನೋ ಗೊತ್ತಿಲ್ಲ. ನನ್ನ ವೆಯ್ಟ್ ತಡೆದಿಲ್ಲ ಅಂದರೆ ಇದು ನನ್ನ ಜೊತೆ ಇರಲ್ಲ ಇದು, ಹೀಗೆ ಹೇಳ್ಬಿಡ್ತೀನಿ. ಓ ಓಕೆ, ಕೂಲ್, ಒಂದು ಸ್ವಲ್ಪ ಗೊತ್ತಾಯ್ತು.
ಏನು ಗೊತ್ತಾ, ನಾನು ಬೆಹರೈನ್ಗೆ ಹೋಗಿದ್ನಲ್ಲ, ಬೆಹರೈನಲ್ಲಿ ಒಂದು ಹೋಟೆಲಲ್ಲಿ ಟಬ್ಬಲ್ಲಿ ಸ್ನಾನ ಮಾಡಿಬಿಟ್ಟು ಸಖತ್ ಎಂಜಾಯ್ ಮಾಡಿಬಿಟ್ಟೆ ನಾನು. ಟಬ್ಬಲ್ಲಿ ಸ್ನಾನ ಮಾಡೋದಂದ್ರೆ ನಂಗೆ ಸಖತ್ ಇಷ್ಟ. ಮೊದಲಿಂದ ನನ್ನ ಹಳೆಯ ಮೂವಿಗಳು ಯಾವುದು ರವಿಚಂದ್ರನ್ ಮೂವಿಗಳನ್ನೆಲ್ಲ ನೋಡಿ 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 ಸಖತ್ ಒಳ್ಳೊಳ್ಳೆ ಡ್ರೀಮ್ ಇಟ್ಕೊಂಡು ಬದುಕ್ಬಿಟ್ಟಿರೋಳು. ಬಡವರಾಗಿ ಹುಟ್ಟಿದ್ರು ಬಡವರಾಗಿ ಸಾಯ್ಬಾರದು ಅಂತ. ಇದೇನು ತುಂಬ ದೊಡ್ಡ ಬಜೆಟ್ ಏನಲ್ಲ. ನಾನು ಗಾಡೀಲಿ ಓಡಾಡ್ತೀನಲ್ಲ, ತುಂಬ ಬ್ಯಾಕ್ ಪೇಯ್ನ್ ಬರುತ್ತೆ, ಮತ್ತು ಚಳಿ ಆಗುತ್ತಲ್ಲ, ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾನು ತಗೊಂಡಿರೋದು ಈಗ. ಸೊ ಹಾಂ ಹಾಂ ಕರೆಕ್ಟಾಗಿ ಆಯ್ತು. ಓಕೆ, ಇದು ಓಕೆ. ಎಲ್ಲೆಲ್ಲಿ ಏನೇನು ಫಿಕ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇದೆ ನನಗೆ. ನೋಡಿ, ನಾನು ಆದರೆ ಇವಾಗೇನೋ ಬುಕ್ ಮಾಡೋದೇನೋ ಬುಕ್ ಮಾಡಿಬಿಟ್ಟಿದ್ದೀನಿ. ಆದರೆ ಇದು ನನಗೆ ನನ್ನ ಬಾತ್ರೂಮ್ ಇರೋದು ಬಂದು ತುಂಬ ಚಿಕ್ಕದು. ಆ ಚಿಕ್ಕ ಬಾತ್ರೂಮ್ಗೆ ಇದು ಸೂಟ್ ಆಗುತ್ತಾ ಅಂತ ಅನ್ನೋದೇ ಬೇಕಾಗಿರೋದು ದೊಡ್ಡ ವಿಷಯ. ನನಗೇನೋ ಇಲ್ಲಿ ಓಕೆ ಆಯಿತು. ಸತ್ತೋದ್ರೆ ಮಲಗಿಸ್ತಾರಲ್ಲ ಶವದ ಪೆಟ್ಟಿಗೆ ಥರ ಅನ್ನಿಸ್ತಾ ಇದೆ ನನಗೆ. ಎಂತೆಂತ ಇದು ಮಾಡ್ತೀನಪ್ಪ ನಾನು. ಓ ವೆರಿ ನೈಸ್. ಇಲ್ಲೊಂದು ಏನೋ ಇದೆ, ಇದಿಟ್ಕೊಳ್ಳೋಕೆ, ಸೋಪ್ ಎಲ್ಲ ಇಟ್ಕೊಳ್ಳೋಕೆ. ಹಾಂ ಹಾಂ ಸೋಪ್ ಇಟ್ಕೊಳ್ಳೋಕೆ ಇದು ಸೋಪ್ ಇಟ್ಕೊಂಡಿದ್ದೀವಿ. ಇದು ತಲೆ ಇಟ್ಕೊಳಕ, ಹಾಂ ತಲೆ ಇಟ್ಕೊಳ್ಳೋಕೆ ಇದು. ಓಕೆ, ಇದಾದಮೇಲೆ ಹಿಂಗೆ ಹಾಕ್ಬಿಡೋದು ನೋಡಿ ಅಪ್ಪ. ಓ, ಇದು ತಲೆ ಜಾಗದಲ್ಲಿ ಹೀಗೆ. Come come let's go for ನನ್ನ ಬಾತ್ರೂಮ್ ಒಳಗಡೆಗೆ ಇದು bathtub ಸೆಟ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಇಲ್ಲಿ. ಬಾತ್ರೂಮ್ ಬಂದು ಹೆಂಗಿದೆ ಗೊತ್ತಾ, ತುಂಬ ಪುಟಾಣಿ ಬಾತ್ರೂಮು. ಅದಕ್ಕೆ ನಾನು ಇವಾಗ ಈಗ ಎತ್ಕೊಂಡು ಹೋಗ್ತೀನಿ. ಹಿಂಗೆ ಹಿಡ್ಕೊಂಡು ಎತ್ಕೊಂಡು ಹೋಗೋಣ. ಮನೇಲಿ ತುಂಬ ಏನು ಆಕ್ಯುಪೈ ಮಾಡಿಲ್ಲ ಐಟಮ್ಸ್ನ. ನೋಡಿ, ಇದೇ ಬಾತ್ರೂಮ್. ಈ ಬಾತ್ರೂಮಲ್ಲಿ ಹೆಂಗಪ್ಪ ಇಷ್ಟು ಜಾಗದಲ್ಲಿ ನಾನು ಆಕ್ಯುಪೈ ಮಾಡಬೇಕು ಇದನ್ನ. ನನಗೆ ಸ್ನಾನ ಮಾಡೋಕ್ಕೆ ಕಂಫರ್ಟಬಲ್ ಆಗಿರಲಿ ಅಂತಲೇ ಇದನ್ನ ಬುಕ್ ಮಾಡಿರೋದು. Will see. ಈಗ ನಾನು ಎತ್ಕೊಂಡು ಬರ್ತೀನಿ ಟಬ್ನ.
ಬರ್ಬೋದು. ಮೈ ಗಾಡ್, ಒಳಗಡೆ ಬೇರೆ ಮನೇಲಿ ಯಾರು ಹೆಲ್ಪಿಂಗ್ ಇಲ್ಲಪ್ಪ ನಮಗೆ, ನಾನೇ ಕಷ್ಟಪಡಬೇಕು. ಈ ಐಡಿಯಾ ಮಾಡಿರೋದೇ ನಾನು, ಅದಕ್ಕೆ ನಾನೇ ಕಷ್ಟಪಡಬೇಕು. Ouch, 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 ouch. Finally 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 finally. ಓಹೋ, ಬಾತ್ರೂಮ್ ನೀರು ಹಿಡಿಯುತ್ತೆ. ತೋರಿಸ್ತೀರಿ, ಹಾಟ್ ವಾಟರ್ ಬರುತ್ತೆ, ಎಷ್ಟು ಸಖತ್ತಾಗಿ ಬರುತ್ತೆ ಗೊತ್ತಾ ಹಾಟ್ ವಾಟರು. ಅದಕ್ಕೋಸ್ಕರನೇ ಆಸೆ ಆಯಿತು ನನಗೆ ತಗೊಳ್ಳೋಣ ಅಂತ. ಓಕೆ, ಕರೆಕ್ಟಾಗಿ ಸೆಟ್ ಆಗಿದೆ, ಕರೆಕ್ಟಾಗಿ ಕುತ್ಕೊಂಡಿದೆ. ಓ ಮೈ ಗಾಡ್, ನನಗಂತೂ ನನ್ನ ಎಕ್ಸೈಟ್ಮೆಂಟ್ನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ನಾನು ಹೋಗಿ ಇವಾಗೆ ಕುತ್ಕೊಂಡ್ಬಿಡೋಣ ಅನಿಸುತ್ತೆ. ಇಲ್ಲಿ ಕ್ಯಾಪ್ ಬೇರೆ ಹಾಕಿಲ್ಲ, ನೋಡೋಣ ನೋಡೋಣ ಇರಿ. ಹಾಂ ಹಾಂ, ಬಿಸಿ ಬಿಸಿ ನೀರು. ಈ ಬೆಂಗಳೂರು ಬೆಂಗಳೂರಲ್ಲಿ ಮಳೆಗಾಲ ಮಳೆಗಾಲದಲ್ಲಂತೂ ಬೈಕಲ್ಲಿ ಹೋಗ್ಬಿಟ್ರೆ ಎಷ್ಟು ಚಳಿ ಆಗುತ್ತೆ ಗೊತ್ತಾ? ನನಗಂತೂ ಇಮ್ಯುನಿಟಿ ಪವರ್ ಕಡಿಮೆ ಇರೋದ್ರಿಂದ ತುಂಬ ಚಳಿ ಆಗುತ್ತೆ. ನಂಗೆ ನೀರಂದರೆ ತುಂಬ ಇಷ್ಟ. ನಾನು ನಿಜವಾಗ್ಲೂ ಏನೇ ಮಾಡಿದ್ರು ಇದನ್ನ ವಾಪಸ್ ಕೊಡಲ್ಲ ನಾನು. ನಂಗೆ ಇಷ್ಟ ಆಗ್ಬಿಡ್ತಾ ಇದು. ಇನ್ನೊಂದ್ಸಲ ತೋರಿಸ್ತೀನಿ. ಏ ಸಕ್ಕತ್ತಾಗಿದೆ ಅಲ್ವಾ? ಇಲ್ಲೇ ಸೋಪ್ ಮಾಡಿಕೊಂಡು ಇಲ್ಲೇ ಆರಾಮಾಗಿ ಬಿಸಿನೀರಲ್ಲಿ ಕುತ್ಕೊಬಿಟ್ರೆ ನನಗಂತೂ ಸ್ವರ್ಗ. ಬಿಸಿನೀರೆಲ್ಲ ಅಂದರೆ ಚಳಿ ಆದಾಗ ಬಿಸಿನೀರಲ್ಲಿ ಬಂದು ಬಿಸಿನೀರಲ್ಲಿ ಕುತ್ಕೊಂಡ್ಬಿಟ್ರಂತೂ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ಏನು ಗೊತ್ತಾ, ಸ್ವಂತ ಮನೆ ಇರೋರು ಕೂಡ ಯಾರು ಈ ಥರ ಬಿಂದಾಸಾಗೆಲ್ಲ ಇದು ಮಾಡಲ್ಲ, ಐಡಿಯಾ ಮಾಡಲ್ಲ. ಯಾರ ಮನೇಲೂ ಟಬ್ ಇರೋದೇ ಇಲ್ಲ. ಮ್ಯಾಕ್ಸಿಮಮ್ ಇವನ್ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲೂ ಕೂಡ ಎಲ್ಲೋ ಒಂದೊಂದು ಕಡೆ ಇರುತ್ತೆ, ಇಲ್ಲಾಂದರೆ ಯಾವುದೋ ರೆಸಾರ್ಟಲ್ಲಿ ಇರುತ್ತೆ. ನಾನು ಯುನೀಕ್ ಆಗಿರೋ ಟ್ಯಾಲೆಂಟ್ ಇಟ್ಕೊಬಿಟ್ಟು ಈ ಥರ ಟಬ್ನ ಇಟ್ಕೊಂಡು ಎಂಜಾಯ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಲ್ಲ, ನೋಡಿ ಹೆಂಗಿದೆ ನನ್ನ ಐಡಿಯಾ. ನಾನು ತಗೊಂಡಾದ್ಮೇಲೆ ಇನ್ನು ಯಾರ್ಯಾರು ತಗೋಬೇಕು ಅಂತ ಆಸೆ ಆಗಿದೆ ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಐಡಿಯಾನ ಯಾರ್ಯಾರು ಕಾಪಿ ಮಾಡಬೇಕು ಅಂದ್ಕೊಂಡಿದ್ದೀರಾ? ಯಾಕೆಂತಂದರೆ ಬೆನ್ನು ನೋವು ಬಂದಾಗ ಬಿಸಿನೀರೆಲ್ಲ ತುಂಬಿಟ್ಟು ಬಾಡಿಗೆ ಬಿಸಿ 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 ಕೊಟ್ಟರೆ ಸಖತ್ತಾಗಿರುತ್ತೆ.
ಇಲ್ಲಿಂದ ಇದನ್ನ ಇದೊಂಚೂರು ಕವರ್ ಮಾಡಿದರೆ ಇವಾಗ ಬಿಸಿನೀರು ತುಂಬಿಸ್ಬಿಡ್ತಾ ಇದ್ದೆ. ಹೆಂಗೆ ಕವರ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮ್ಯಾನ್ಯುಯಲ್ ಎಲ್ಲ ಓದ್ ಹೆಂಗೆ ಹೆಂಗೆ ಯೂಸ್ ಮಾಡೋದು, ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಪಾರ್ಟ್ ಇರಬೇಕು, ಕರೆಕ್ಟಾಗಿದೆಯಾ ಇಲ್ಲಾಂದ್ರೆ ಅಳ್ಳಾಡ್ಬಿಟ್ಟು ಡಮಕ್ ಡಮಕ್ ಅಂತ ಮುರಿದೋಗ್ಬಿಡುತ್ತಾ ಚೆಕ್ ಮಾಡ್ಕೋಬೇಕು. ನಮ್ಗೆ ಇವಾಗೆ ಸ್ನಾನ ಮಾಡಬೇಕು ಅನ್ನಿಸ್ತಾ ಐತೆ. ಆದರೆ ಇವಾಗ ಸ್ನಾನ ಮಾಡಿಬಿಟ್ರೆ ನೀರೆಲ್ಲ ತುಂಬಕ್ಕಾಗಲ್ಲ, ಯಾಕೆಂದರೆ ತೂತಿದೆಯಲ್ಲ, ಆ ತೂತೆಲ್ಲ ಹೊಂಟೋಗ್ಬಿಡುತ್ತೆ ನೀರು. ಅದನ್ನೆಲ್ಲ ಫಿಲ್ ಮಾಡಿಬಿಟ್ಟು ಸ್ನಾನ ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಆದರೆ ಒಂದು ಫೋಟೋಶೂಟ್ ಮಾಡ್ತೀನಿ ನಾನು, ಒಳ್ಳೆ ಸೂಪರಾಗಿರೋ. ನೀವು ನೋಡಿದ್ದೀರಾ ಮೈಸೂರು ಸ್ಯಾಂಡಲ್ ಸೋಪಲ್ಲಿ ಹಾಟ್ ವಾಟರೆಲ್ಲ ಬಿಟ್ಬಿಟ್ಟು ರೋಸ್ ಪೆಟಲ್ಸ್ ಎಲ್ಲ ಹಾಕ್ಬಿಟ್ಟು, ಓ ಮೈ ಗಾಡ್, ಆ ಥರ ಆ ಥರ ಫೋಟೋಶೂಟ್ ಮಾಡಿದ್ರೆ ಹೆಂಗಿರುತ್ತೆ? ನೋ ನೋ ನೋ, ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ನಾನು ಫೋಟೋಶೂಟ್ ಎಲ್ಲ ಮಾಡಿಲ್ಲ ಅಂದರೂ ನಾನು ನಿಜ ಜೀವನದಲ್ಲೇ ನಾನು ಆ ಥರ ಇರಬೇಕು ಅಂತ ಬಯಸ್ತೀನಿ. ಸದ್ಯಕ್ಕೆ ನನ್ನ ಒಂದು ಕನಸಿನ ಕತೆ ಇದು. ಕನಸಿನ ಕತೆ ಅಂದರೆ ತುಂಬ ವರ್ಷದ ಕನಸು. ಹಾಟ್ ವಾಟರ್ ಟಬ್ಬು ನಮ್ಮ ಮನೆಗೆ ನನಗಿಷ್ಟ ಆಗೋ ಥರ ನನ್ನ ರೂಮ್ ತೊಗೊಬರ್ಬೇಕು ಅಂತ ನನ್ನ ಕನಸು ಇವತ್ತು ನೆರವೇರಿದೆ. ನಿಮಗೂ ಈ ಥರ ಯಾವ್ಯಾವ ಕನಸಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಶಿವನೇ, bathroom tub ತುಂಬೋಷ್ಟರಲ್ಲಿ ನನಗಿರೋ ಇಂಟ್ರೆಸ್ಟ್ ಎಲ್ಲ ಹೊಂಟೋಗ್ಬಿಡುತ್ತೆ. ತುಂಬ್ತಾನೆ ಐತೆ ತುಂಬ್ತಾನೆ ಐತೆ, ಎಷ್ಟು ದಿನ ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಆಲ್ರೆಡಿ ಒನ್ ಅವರ್ ಆಯಿತು ಇದು ಬಿಟ್ಟು. ಹಾಂ, ನೋಡ್ತಾನೆ ಇದ್ದೀನಿ. ಇದು ತುಂಬೋಷ್ಟರಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ನಾನಂತೂ ಆಲ್ರೆಡಿ ಸ್ನಾನ ಮಾಡೋಕ್ಕೋಸ್ಕರ ರೆಡಿಯಾಗಿ ಬಿಟ್ಟಿದ್ದೀನಿ. ಮತ್ತು ಇನ್ನೊಂದೇನು ಗೊತ್ತಾ ಹೇಳ್ತೀನಿ ರೀ. ಏನು, ನಾನು ಕೆಳಗಡೆಗೆ ಹೋಗಿ ಬಟನ್ಸ್ ರೋಸ್ ತೊಗೊಂಡು ಬಂದೆ. ರೋಸ್ ತಂದ್ಬಿಟ್ಟು ಅದು ಒಂದು ಆಸೆ ತೀರೋಗ್ಬಿಡ್ಲಿ. ಫಸ್ಟ್ನೇ ದಿನ ಏನು ಹೇಳ್ತಾರಲ್ಲ, ತೊಗೊಂಡು ಬಂದಾಗ ಮಾತ್ರ ಇದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಅದಾದಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ. ಇವತ್ತು ಸ್ನಾನ ಮಾಡಬೇಕು ಅನ್ನೋ ಇಂಟ್ರೆಸ್ಟುಗಿಂತ ಇವತ್ತು ನಾನು ತೊಗೊಂಡು ಬಂದಿದ್ದೀನಿ, ಇದು ಹೊಸದು, ಹಾ ಹಾ ನನ್ನ ಹತ್ರ ಇದಿದೆ ಅನ್ನೋ ಖುಷಿನೇ ಜಾಸ್ತಿ. ಅದಾದಮೇಲೆ ನಾನು ಹೆಂಗೆ ಯೂಸ್ ಮಾಡ್ತೀನಂತ ನನಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇದನ್ನ ಇವತ್ತಿನ ಟಬ್ನ ಇದಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ನೀವು ಯಾರಾದರೂ ಗೆಸ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ, ನಿಮಗೂ ಸಿಗುತ್ತೆ. ತುಂಬ ಜಾಸ್ತಿ ದುಡ್ಡು ಅಂತನೂ ಅಲ್ಲ, ಕಡಿಮೆ ದುಡ್ಡು ಅಂತನೂ ಅಲ್ಲ, ಇದು ನನ್ನ ಖುಷಿ. ಅಂದರೆ ದುಡ್ಡುಗಳು ಎಲ್ಲೋ ಬರುತ್ತೆ ಎಲ್ಲೋ ಹೋಗುತ್ತೆ, ಸಂಪಾದನೆ ಮಾಡೋದನ್ನ ನಮಗೆ ಖುಷಿಗೆ ತಕ್ಕಂಗೆ ಖರ್ಚು ಮಾಡೋದಿರುತ್ತಲ್ಲ, ಅದು ನನ್ನ ವ್ಯಾಲ್ಯೂಯಬಲ್ ಥಿಂಗ್ ಅಂತ ನಾನು ಯೋಚನೆ ಮಾಡ್ತೀನಿ. ಇವತ್ತು ಇದಕ್ಕೆ ಈ ಥರ ಮೆಮೊರಿಬಲ್ ಆಗಿ ಕ್ರಿಯೇಟ್ ಮಾಡ್ತಾ ಇದ್ದೀನಿ ನನ್ನ ದಿನನ. ಕಾಲ್ ಬೇರೆ ಬರ್ತೈತೆ.
ಕಾಲು ಬರ್ತಾನೆ. ಈಗ ಸದ್ಯಕ್ಕೆ ಮಾಡು ಮೈಸೂರು ಸ್ಯಾಂಡಲ್ ಅಲ್ಲಿ ಆಲ್ರೆಡಿ ಅರ್ಧ ಕಡಿಮೆ ಆಗ್ಬಿಟ್ಟೈತೆ. ಇಷ್ಟುದ್ದ ಸೋಪ್ ಹಾಕ್ಬೇಕು ಅಂದರೆ ಹೆಂಗಪ್ಪ ಹಾಕೊಳ್ಳೋದು? ಹಾಕೋಕ್ಕಾಗಲ್ಲ. ಅದ್ರ ಪಕ್ಕ ಬೇರೆ ಬೇರೆ ಏನಾದರೂ ಹಾಕ್ಬೋದು ಅನಿಸುತ್ತೆ. ಏ ನಾನು ಚೆಕ್ ಮಾಡ್ತೀನಿ ಇನ್ನು ಏನೇನು ಎಷ್ಟಿದೆ. ಏಟ್ ಗ್ರಾಮ್ಸ್ ಬಟನ್ಸ್ ಹೂವು ತೊಗೊಂಡು ಬಂದೆ, ಅದು ಸಾಕಾಗೇ ಇಲ್ಲ. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಗೊತ್ತಾ, ಹಾಟ್ ವಾಟರ್ನ ನಾನು ಬಿಟ್ಟರೆ ಎಲ್ಲ ಕೋಲ್ಡ್ ವಾಟರೇ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಕೋಲ್ಡ್ ವಾಟರು ತುಂಬ ಹೊತ್ತು ಹಾಟ್ ವಾಟರ್ ಬರೋಲ್ಲ. ಇದಕ್ಕೆ ಮಮ್ಮ ಅಂತ ಅಂದರೆ ಎಷ್ಟು ತುಂಬಿಸ್ಬೇಕು ಗೊತ್ತಾ, ಇಷ್ಟೇ ಸಾಕು ಅನಿಸುತ್ತೆ. ಮತ್ತು ಬಟನ್ಸ್ ಹೂದು ಅದು ಅರ್ಧ ಗಲೀಜೇ ಆಗ್ಬಿಡ್ತು. ಸೊ ತಿರ್ಗಾ ಒಂದ್ಸಲ ನಿಲ್ಲಿಸ್ಬಿಟ್ಟು ಆಫ್ ಮಾಡಿದ್ದೀನಿ ತುಂಬ್ಸೋಕ್ಕೆ. ಈಗ ಇಷ್ಟು ಸಾಕು ಮೈಸೂರು ಸ್ಯಾಂಡಲ್ ಸೋಪ್ ಜೊತೆ Rashmivinuthaa. ಈಗ ಒಂದು ಹೆಜ್ಜೆ ಇಡ್ತೀನಿ ಹೆಂಗೆ ಅಂತ. ಬಿಸಿ ಬಿಸಿ ಇದೆಯಾ? ಗ್ಯಾರಂಟಿ ಬಿಸಿ ಇಲ್ಲ, ಯಾಕೆ ಅಂತಂದರೆ ಒಂದೇ ಸಲ ಬಿಸಿನೀರು ಬರೋಲ್ಲ, ತುಂಬ ಬಿಸಿ ಇಲ್ಲ. ಸೊ ಇನ್ನೂ ಒಂದೇನೋ ಇತ್ತಲ್ಲ, ಇದೇನೋ ಒಂಥರ ಬೆನ್ನ ಮೇಲೆ ಇಟ್ಕೊಳ್ಳೋದು ಅಂತ ಅನ್ಸುತ್ತೆ, ತಲೆಗೆ ಹಿಂಗೆ ಹೊರ್ಕೊಳ್ಳೋದು ಅನ್ಸುತ್ತೆ. ಮೆತ್ತ ಮೆತ್ತಗಿದೆ, ನೀರಲ್ಲಿ ತೇಲ್ಕೊಂಡು ಹೋಗೋ ಥರ ಇದೆ. ಚಿಕ್ಕ ಮಕ್ಕಳನ್ನ ಮಲಗಿಸ್ಬೋದು ಅನ್ಸುತ್ತೆ ಹಿಂಗೆ. ಈಗ ನಾನೇ ಚಿಕ್ಕ ಮಗು ಇದ್ರಲ್ಲಿ. ಈಗ ಬನ್ನಿ ಬನ್ನಿ ಹೆಂಗಿದೆ ನೋಡೋಣ, ಟ್ರೈ ಮಾಡೋಣ. ನಂಗೆ ಖುಷಿ ಆಗ್ತಾ ಇದೆ, ಖುಷಿ ಇದೆ, ಸಖತ್ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ಈ ಥರ ತಿಕ್ಲು ತಿಕ್ಲು ಥರ ಆಡೋದು, ನನ್ನ ಆಸೆಗಳನ್ನ ನೆರವೇರಿಸ್ಕೊಳ್ಳೋದು ಅಂದರೆ ನನಗೆ ತುಂಬ ಖುಷಿ. ಸೊ ಈಗ ಎಲ್ಲಿಗೆ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇದನ್ನ. ಅಮ್ಮ ಬಿಸಿನೀರು ಜಾಸ್ತಿ ಬಂದ್ಬಿಟ್ಟು ನನ್ನ ತಲೆ ಮೇಲೆ ಸುರಿದೋಗ್ಬಿಟ್ಟು ಎಲ್ಲ ಗಂಧೆ ಬಂದ್ಬಿಟ್ರೆ ಕಷ್ಟ. ಇವಾಗ ಟಕ್ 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 ಅಂತ ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋಣ. ಅಮ್ಮ ಇಲ್ಲಿ ಬಂದಾದ್ಮೇಲೆ ಮಾಡ್ಕೋಬೇಕಾ ಇದೆಲ್ಲ? ಹ್ಞೂ ಆಯ್ತು ಆಯ್ತು ಕುತ್ಕೊಂಡೆ. ಹಾಂ, ಅದು ಬೇಕಲ್ಲ ಇನ್ನೊಂದು. ಅದು ಯಾವುದೋ ಒಂದು ಇಂಗ್ಲೀಷ್ ಮೂವಿ ನೋಡಿದ್ದೆ ಫ್ರೆಂಡ್ಸ್, ಹಿಂಗೆ ಹಿಂಗೆಲ್ಲ ಲಾಕ್ ಮಾಡ್ಕೊಬಿಟ್ಟು. ಈಗ ಮೂವಿನಲ್ಲಿ ಬೇರೆ ಥರ ಲಾಕ್ ಆಗುತ್ತೆ, ಆ ಥರ ಲಾಕ್ ಅಲ್ಲದೆ ಇನ್ನೊಂದು ಥರ ಈ ಥರ ಲಾಕ್ ಮಾಡ್ಕೊಬಿಟ್ಟು ಇಂಗ್ಲೀಷ್ ಮೂವಿನಲ್ಲಿ ಫುಲ್ಲು ನೀರು ಮುಳುಗಿಸ್ಬಿಟ್ಟು ಕೂದಲನ್ನ ಹಿಂಗೆ ಎಳ್ಕೊಳ್ತಾ ಇರುತ್ತಲ್ಲ ಒಂದು.
Oh my god.
ಯಾವ ಇಂಗ್ಲೀಷ್ ಮೂವಿ ಅಂತ ಗೊತ್ತಿಲ್ಲ ನನಗೆ, ಮೂವಿಗಳನ್ನ ನೋಡ್ತೀನಿ ಚೆನ್ನಾಗೆ, ಆದರೆ ದೆವ್ವ ಥರ ಎಳ್ಕೊತಾ ಇರುತ್ತೆ ಹಿಂಗೆ. ಅದು ನೋಡಿದ್ದೆ, ಅದ್ರದ್ದು ನೋಡೋ ಥರ ಭಯ ಆಗ್ತಾ ಇದೆ ನನಗೆ. ಒಳಗಡೆ ಹೋದ್ಮೇಲೆ ಎದ್ದೊಳಕ್ಕಾಗದೆ ಹೋಗ್ಬೇಕು, ಮನೇಲಿ ಬೇರೆ ಯಾರು ಇಲ್ಲ, ಲಾಕ್ ಮಾಡ್ಕೊಬಿಟ್ಟಿದ್ದೀನಿ. ಒಬ್ಳೆ ಯಾವ್ಯಾವ ನಾಟಕ ಆಡ್ತೀನಿ ಅಂತಂದ್ರೆ ಸಕ್ಕತ್ತಾಗಿ ಮಾಡ್ಕೊಡ್ತೀನಿ. ಬಿಸಿನೀರು ಬರ್ತೈತೆ, ಜಾಸ್ತಿ ಬಿಸಿನೀರಾಗಿ ಕಾದ್ಬಿಟ್ರೆ ಇಲ್ಲೇ ಇದಾಗ್ಬಿಡುತ್ತೆ. ಇಲ್ಲ, ಜಾಸ್ತಿ ಬಿಸಿನೀರಿಲ್ಲ, ಒಂದು ಸ್ವಲ್ಪ ಬಿಸಿ ಬಿಸಿನೀರು. ಸೊ ಕೊನೆಗೆ ನನ್ನ ಆಸೆ ಒಂದು ನೆರ ನೆರವೇರ್ತು. ಸಖತ್ ಖುಷಿ ಆಗ್ತೈತೆ ನನಗಂತೂ. ನಿಮಗೆ ಯಾರಿಗೆ ಈ ಥರ ಆಸೆ ಇದೆ, ಈ ಥರ ಆಸೆಗಳನ್ನ, ಈ ಥರ ಹುಚ್ಚು ಆಸೆಗಳನ್ನ ಈಡೇರಿಸ್ಕೋಬೇಕು ಅಂತ ಕನಸಿದೆ, ನನಗೆ ಹೇಳ್ಬಿಡಿಯಪ್ಪ. ಮತ್ತು ಇದ್ರದ್ದು ರಿವ್ಯೂಸು ನಾನೇ ಹಾಕ್ತಾ ಇದ್ದೀನಿ. ನಿಜವಾಗ್ಲೂ ಚೆನ್ನಾಗೈತೆ, ನನಗೆ ಇಷ್ಟ ಆಯಿತು. It's a worth price ಎಷ್ಟಿರ್ಬೋದು ಅಂತ ಅಂದ್ಬಿಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಏನು ಗೊತ್ತಾ, ಇಲ್ಲಿ ನೀರೊಳಗಡೆ ಕುತ್ಕೊಂಡ್ಮೇಲೆ ಸುಸ್ಸು ಬರೋ ಥರ ಆಗುತ್ತೆ. ಸ್ವಿಮ್ಮಿಂಗ್ ಪೂಲಲ್ಲಿ ಮತ್ತು ಈ ಥರ ವಾಟರ್ ಟಬ್ಬಲ್ಲಿ ಬೇರೆ ಕಡೆ ಎಲ್ಲ ಹೋದರೆ ಸುಸ್ಸು ಮಾಡಬೇಕು. ನೀರೊಳಗಡೆ ಇದ್ದಾಗೇ ಯಾಕೆ ಸುಸ್ಸು ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದರೆ ಹಿಂಗೆಲ್ಲ ನಾನಿರೋ ನೀರಲ್ಲೇ ಇಲ್ಲೇ ಸುಸ್ಸು ಮಾಡ್ಕೊಬಿಟ್ರೆ ಗಲೀಜು ಗಲೀಜಾಗಿರುತ್ತೆ. ಎಷ್ಟೊಂದು ಸಖತ್ತ ಸಖತ್ತಾಗಿರೋ ಫ್ಲವರ್ಸ್ಗಳನ್ನೆಲ್ಲ ಹಾಕ್ಕೊಂಡು ಹಿಂಗೆಲ್ಲ ಸ್ನಾನ ಮಾಡೋದಕ್ಕೆ ನನಗಂತೂ ಖುಷಿ ಆಗ್ತಾ ಇದೆ. ಇವಾಗೆ ಬೇರೆ ಎದ್ದೋಗ್ಬೇಕು ಅನ್ನೋ ಥರ ಫೀಲ್ ಆಗ್ತಾ ಇದೆ. ಕೊನೆಗೂ ನನ್ನ ಆಸೆಯ ಒಂದು ಭಾಗದ ಒಂದು ತುಣುಕು ನೆರವೇರಿತು. Thank you so much. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಬಾಯ್ ಬಾಯ್.